Kannada Medium ಎಲ್ಲರಿಗಾಗಿ ಕಾನೂನು ವಿಶೇಷ ವಿಡಿಯೋ ಅಂಕಣಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಕಾನೂನನ್ನ ಸರಳವಾಗಿ ಅರ್ಥೈಸೋ ಪ್ರಯತ್ನವೇ ಎಲ್ಲರಿಗಾಗಿ ಕಾನೂನು. ಈ ಒಂದು ವಿಶೇಷ ವಿಡಿಯೋ ಅಂಕಣದಲ್ಲಿ ಕಾನೂನಿಗೆ ಸಂಬಂಧಿಸಿದಂತಹ ಸಲಹೆಗಳನ್ನ, ಮಾಹಿತಿಗಳನ್ನ ಖ್ಯಾತ ನ್ಯಾಯವಾದಿಗಳು ನಿಮ್ಗೆ ನೀಡ್ತಾ ಹೋಗ್ತಾರೆ. ಇಂದಿನ ಕಾರ್ಯಕ್ರಮದಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸೋಕೆ ನಮ್ಮೊಂದಿಗೆ ನ್ಯಾಯವಾದಿಗಳಾಗಿರುವಂತಹ ಎಂ ಆರ್ ಸತ್ಯನಾರಾಯಣ್ ಸರ್ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಎಂ ಆರ್ ಸತ್ಯನಾರಾಯಣ್ ಸರ್ ಇವರು ಎಂ ಆರ್ ಎಸ್ ಅಂತಲೇ ನಮ್ಮ shivamogga ದಲ್ಲಿ ಚಿರಪರಿಚಿತರು. ಹಾಗೇನೆ ಪ್ರಾಧ್ಯಾಪಕರಾಗಿದ್ರು, ಅದರ ಜೊತೆಗೆ ಸರ್ವೆ ಡಿಪಾರ್ಟ್ಮೆಂಟ್ ನಲ್ಲಿ ಅಧಿಕಾರಿಗಳು ಕೂಡ ಆಗಿದ್ರು. ಕಳೆದ ಮೂವತ್ತೈದು ವರ್ಷಗಳಿಂದ ಆ, ನಮ್ಮ shivamogga ಬಹುತೇಕವಾಗಿ ಮಧ್ಯ ಕರ್ನಾಟಕ ಭಾಗದ ಜನಕ್ಕೆ ನ್ಯಾಯವನ್ನ ಒದಗಿಸ್ತಾ ಬಂದಿದ್ದಾರೆ. ಹಾಗಾಗಿ ಎಂ ಆರ್ ಎಸ್ ಸರ್ ಅಂತ ಅಂದ್ರೆ ಎಲ್ಲರಿಗೂ ಕೂಡ ಒಂಥರ ಆ, ಏನು ಅಂತಂದ್ರೆ ನ್ಯಾಯವನ್ನ ನಮಗೆ ಒದಗಿಸಿ ಕೊಟ್ಟೆ ಕೊಡ್ತಾರೆ ಅನ್ನುವಂತಹ ಆ ಆಶ್ವಾಸನೆ ಎಲ್ಲರಲ್ಲೂ ಕೂಡ ಇದೆ ಸರ್. ಹಾಗಾಗಿ ನೀವು ನಮ್ಮ ಕಾರ್ಯಕ್ರಮದಲ್ಲಿ ಎಲ್ಲರ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನ ನೀಡ್ತಾ ಇದ್ದೀರಾ. ಮತ್ತೊಮ್ಮೆ ಧನ್ಯವಾದಗಳು ಸರ್. ಸರ್, ವಾಟ್ಸಪ್ ನಲ್ಲಿ ಬಂದಂತಹ ಒಂದು ಪ್ರಶ್ನೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ.
ಹ್ಮ್
ಅವರ ಪ್ರಶ್ನೆ ಈ ತರ ಇದೆ ಸರ್. ಜಾಗೋ ಜಾಗು ಕಲ್ಲುಗುಡ್ಡೆ ಅಂತ ಇದ್ರೆ ಅದು ಎ ಖರಾಬ ಅಥವಾ ಬಿ ಖರಾಬ? ಅದನ್ನ ಬಿ ಖರಾಬ್ ಅಂತ ಇಲ್ಲೊಬ್ರು ಡಿ ಡಿ ಎಲ್ ಆರ್ ಹೇಳ್ತಾ ಇದ್ದಾರೆ, ಇದು ಸರಿನಾ ಅಂತ ಹೇಳಿ ಅವ್ರ ಪ್ರಶ್ನೆ sir.
ಹ್ಮ್ ಹ್ಮ್ ಹ್ಮ್
D D L R ಅವರು ಹೇಳ್ತಿದ್ದಾರೆ ಅಂತ ಹೇಳಿ ಅಂತಿದ್ದಾರೆ.
ಹ್ಮ್
ಸೊ ನೀವು ಕೂಡ ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡಿದೀರಾ, ನೀವೇನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಹ್ಮ್ ಅದು ಯಾಕೆ ಡಿ ಡಿ ಎಲ್ ಆರ್ ಸಾಹೇಬರು ಆ ಥರ ಹೇಳ್ತಾ ಇದ್ದಾರೆ ಅನ್ನೋದು ನನಗೆ ಅರ್ಥವಾಗಲಿಲ್ಲ.
ಹಾ ಸರ್,
ಈ ನಮ್ಮಲ್ಲಿ ಈ ಪೋರ್ಟ್ ಖರಾಬ್ ಅನ್ನೋ ಪದ ಇದೆಯಲ್ಲ ನಂದಿನಿ, ಸುಮಾರು ಎಪಿಸೋಡ್ಗಳಲ್ಲಿ ಹೇಳಿದ್ದೀನಿ
ಹೇಳಿದೀರಾ ಸರ್. ಎ ಖರಾಬ್ ಬಿ ಖರಾಬ್ ಬಗ್ಗೆನೂ ಹೇಳಿದೀರಾ.
ಎಲ್ಲ ಬಗ್ಗೆ ಹೇಳ್ತಾ. ಆಮೇಲೆ ಕೆ ಟಿ ಗಂಗಾಧರ್ ಅವ್ರ ಜೊತೆ ಸಂವಾದದಲ್ಲೂ ಎಪಿಸೋಡ್ ಬಂದಿದೆ.
ಹ್ಮ್
ಈ ಮತ್ತೆ ಅದ್ರ ಬಗ್ಗೆ ಹಲವಾರು ಜನ ಸೋಷಿಯಲ್ ಮೀಡಿಯಾದಲ್ಲಿಯೂ ಎ ಖರಾಬ್ ಅಂದ್ರೇನು, ಬಿ ಖರಾಬ್ ಅಂದ್ರೇನು ಅಂತೆಲ್ಲ ಹೇಳ್ತಾ ಇದ್ದಾರೆ. ನಿಜಕ್ಕೂ ಈ ಖರಾಬ್ ಅನ್ನೋ ಪದ ನಿಜಕ್ಕೂ ಕನ್ನಡದ್ದಲ್ಲ, ನಿಮಗೆ ಗೊತ್ತಿರೋ ಹಾಗೆ. ಆಮೇಲೆ ಪೋರ್ಟ್ ಅನ್ನೋ ಪದವಂತೂ ದೇವರಾಣೆ ಅಲ್ಲ. ಪೋರ್ಟ್ ಅನ್ನೋ ಪದಕ್ಕೆ ಅರ್ಥ ಇವೆಲ್ಲ ನಮಗೆ ಮರಾಠರಿಂದ ಬಂದದ್ದು. ನೀವು ನಮ್ಮ ದೇಶದ ಈ ಕಂದಾಯ ವ್ಯವಸ್ಥೆ ಏನಿದೆ ಇದ ಇದರ ಇತಿಹಾಸ ನೋಡ್ತಾ ಬಂದ್ರೆ ನಿಜಕ್ಕೂ ಕೂಡ ನಮಗೆ ಮೊದಲು ಇದ್ದಂತ ಈ ಹಿಂದೂಗಳು ಆಳ್ತಾ ಇದ್ರಲ್ಲ ಈ ದೇಶದಲ್ಲಿ, ಆವಾಗ ಇದ್ದಂತ ಅನೇಕ ಪದಗಳು ಇಲ್ಲ.
ಹ್ಮ್
ನಂತರ ಬಂದಂತ ಮಹಮ್ಮಡನ್ ರೂಲ್ಸ್ ಏನ್ ಬಂದ್ವು, ಆ ರೂಲು ಈ ರೂಲು ಅಂದ್ರೆ ಒಂಥರ, ಈಗ ಉದಾಹರಣೆಗೆ ಗಜ್ನವಿಡ್ ರೂಲು ಅಂತೆಲ್ಲ ಓದ್ತೀವಲ್ಲ ಹಿಸ್ಟ್ರಿಯಲ್ಲಿ, ಕೊನೆಗೆ ಮೊಘಲರ ರೂಲು ಅಂತ ಓದ್ತೀವಲ್ವಾ.
ಹ್ಮ್
ಆ ಮೊಘಲರ ಕಾಲದಲ್ಲಿ ಆ ಅಲ್ಲಿವರೆಗೆ ಡೆವಲಪ್ ಆಗ್ತಾ ಬಂತಲ್ಲ, ಆ ಪದಗಳೇ ನಮ್ಮ ಕಂದಾಯ ವ್ಯವಸ್ಥೆಯಲ್ಲಿ ಬಂದ್ಬಿಟ್ಟಿದ್ದಾವೆ. ಬ್ರಿಟಿಷರು ಈ ದೇಶಕ್ಕೆ ಬಂದಾಗಲೂ ಅವರು ಕೊನೆಗೆ ಇಲ್ಲಿನ ಪದಗಳನ್ನೇ ರಿಟೈನ್ ಮಾಡಿಕೊಂಡ್ರು. ಹಾಗಾಗಿ ಅವರ ಪುಸ್ತಕಗಳಲ್ಲೂ ಕೂಡ ಈಗ ಉದಾಹರಣೆಗೆ ಬಿ ಎಚ್ ಬೇಡನ್ ಪೋವೆಲ್ ಮೂರು ವಾಲ್ಯೂಮ್ಗಳನ್ನು, ಬಹಳ ವಿಸ್ತಾರವಾದ ವಾಲ್ಯೂಮ್ಗಳನ್ನು ಬರೆದಿದ್ದಾನೆ, Land Systems in British India ಅಂತ. ಅದರಲ್ಲಿಯೂ ಅವ ಬಳಸೋದು ಎಲ್ಲ ಈ ಪರ್ಷಿಯನ್ ಪದಗಳು, ಅರಾಬಿಕ್ ಪದಗಳು, ಉರ್ದು ಪದಗಳು, ಮರಾಠಿ ಪದಗಳು, ಬಂಗಾಳಿ ಪದಗಳು, ಈ ರೀತಿ. ಹಾಗಾಗಿ ಆ ಪದಗಳೆಲ್ಲ ಬಂದ್ಬಿಟ್ಟಿದ್ದಾವೆ.
ಹ್ಮ್
ನಮ್ಮಲ್ಲಿ ಹೆಚ್ಚಿಗೆ ಯಾಕೆ ಆ ಪದಗಳು ಬಂದ್ವು ಅಂದ್ರೆ, ನಮ್ಮ ಮೈಸೂರಿನಲ್ಲಿ ಈ ಸರ್ವೆ ಅಂಡ್ ಸೆಟಲ್ಮೆಂಟ್ ಅನ್ನು ಆಪರೇಷನ್ ಮಾಡಿದವರು ಮರಾಠರು. ಆಂಡರ್ಸನ್ ಅನ್ನೋನ ನೇತೃತ್ವದಲ್ಲಿ ಜೆ ಪಿ ಗ್ರಾಂಟ್ ಅನ್ನೋನು, ಅವನು ಇಲ್ಲಿ ನೇತೃತ್ವ ವಹಿಸಿಕೊಂಡು ಸರ್ವೆ ಮತ್ತು ಸೆಟಲ್ಮೆಂಟ್ ಅನ್ನು ಮಾಡ್ತಾ ಬಂದರು. ಈ ಮರಾಠ ರೆಜಿಮೆಂಟ್ ಬಂದು ಮೈಸೂರು ಪ್ರಾಂತದಲ್ಲಿ ಮಾಡ್ತಲ್ಲ, ಅತ್ಲಾಗೇನಾಯ್ತು, ಬಾಂಬೆ ಪ್ರೆಸಿಡೆನ್ಸಿನಲ್ಲಿ ಇದ್ವಲ್ಲ ಈ ಧಾರವಾಡ, ಬೆಳಗಾವಿ ಇವುಗಳೆಲ್ಲ, ಅಲ್ಲೆಲ್ಲ ಬಿಡಿ ಬಾಂಬೆ ಪ್ರೆಸಿಡೆನ್ಸಿನಲ್ಲಿ ಮರಾಠರದ್ದೇ ಕಾರ್ಬಾರು.
ಹ್ಮ್ ಹ್ಮ್
ಹಾಗಾಗಿ ಅಲ್ಲ ಆ ಪದಗಳು, ಆ ವಾಟ್ನಿ ಗೀಟ್ನಿ, ನೀವು ಆ ಕಡೆ ಹೋಗ್ಬಿಡ್ಬೇಕು, ಆಪ್ಸತ್ ವಾಟ್ನಿ, ಅದ್ಯಾರೋ ಪ್ರಶ್ನೆ ಕೇಳಿದ್ದಾರೆ, ಆಸ್ಪತ್ ಅಂತ, ಆಪ್ಸತ್ ಇರ್ಬೇಕದು, ಆಪ್ಸತ್ ವಾಟ್ನಿ ಅಂತ.
ಓಕೆ.
ಈ ರೀತಿನಲ್ಲಿ ಅಲ್ಲಿರೋ ಪದಗಳೆಲ್ಲ ಆ ಥರ ಈ ಹೊಸ ಪದಗಳು.
ಈ ಕಡೆಯವ್ರಿಗೆ ಅದೆಲ್ಲ ಹೊಸ ಹೊಸ ಪದ. ಹೌದು.
ನೀವು ಕೇಸ್ ನಡೆಸಲಿಕ್ಕೆ, ನಾನೇ ಉದಾಹರಣೆಗೆ ಆ ಕಡೆಗೆ ಹೋದಾಗ ಆ ಪದಗಳಂದ್ರೆ ಏನು ಅಂತ, ಅಯ್ಯೋ ನೀವು ಉತ್ತರ ಕನ್ನಡಕ್ಕೆ ಹೋಗ್ಬೇಕು, ಅಲ್ಲಿ ಬೇರೆ ತರ, ಅಲ್ಲಿ ಅದೇ ಹಣೆ ಬಾರ.
ಅಂದ್ರೆ ಆ ರೀಜನಿಗೆ ತಕ್ಕಂತೆ ಅವರು.
ಆಯಾಯ ರೀಜನ್ನಲ್ಲಿ ಏನೇನು ಪದಗಳಿದಾವೆ ಅವುಗಳನ್ನೆಲ್ಲ ಹಂಗಂಗೆ ಉಪಯೋಗಿಸ್ತಾ ಬಂದ್ಬಿಟ್ರು. ನೀವು ಅದೇ ಬಾಂಬೆ ಪ್ರೆಸಿಡೆನ್ಸಿ ಕಡೆಗೆ ಹೋದ್ರಲ್ಲ, ಅಲ್ಲಿಂದ ಮದ್ರಾಸ್ ಪ್ರೆಸಿಡೆನ್ಸಿಗೆ ಹೋಗಿ ಅಲ್ಲಿ ಬರೋ ಪದಗಳೇ ಬೇರೆ. ಹಂಗಂತ ಕೆಲವು ಪದಗಳು ಕನ್ನಡದ್ದೂ ಇದ್ದಾವೆ, ಕೂರ್ಗಿನ ಪದಗಳೂ ಇದೆ, ಗೊತ್ತಾಗತ್ತಾ? ಉದಾಹರಣೆಗೆ ಈಗ ಬ್ಯಾಣ ಗೀಣ, ಆ ಕಡೆ ಹಾಡ್ಯ, ಈ ಕಡೆ ಕುಮ್ಕಿ. ಕುಮ್ಕಿ ಅನ್ನೋದು ಒಂಥರದಲ್ಲಿ ಕನ್ನಡದ ಪದ ಅಂತ ಹೇಳೋದು ಕಷ್ಟವೇ. ಉದಾಹರಣೆಗೆ ಕುಮ್ರಿ, ಇವುಗಳೆಲ್ಲ ಬೇರೆ ಬೇರೆ ಕಡೆಗಳಿಂದ ಬಂದ ಪದಗಳು. ಈ ಪೋರ್ಟ್ ಖರಾಬ್ ಅನ್ನೋದು ಅಷ್ಟೇನೆ. ಪೋರ್ಟ್ ಅಂದ್ರೆ ಸ್ಟಮಕ್ ಅಂತ, ಖರಾಬ್ ಖರಾಬ್ ಅನ್ನೋದು ವಿಕೆಟ್ ಅಂತ. ಅನ್ ಇಲ್ಲಿ ಅನ್ಕಲ್ಟಿವೇಬಲ್ ಮತ್ತು ಅನ್ಕಲ್ಟಿವೇಟೆಡ್. ಈ ಈ ಖರಾಬ್ ಲ್ಯಾಂಡ್ಗಳಲ್ಲಿ ಎರಡು ತರ. ಅನ್ಕಲ್ಟಿವೇಬಲ್ ಒಂದಿದೆ, ಉದಾಹರಣೆಗೆ ಬಂಡೆ ಬಿದ್ದಿದೆ, ಅದು ಅನ್ಕಲ್ಟಿವೇಬಲ್. ನೀವು ಬಂಡೆ ಎಲ್ಲ ಸಿಡಿಸಿ ಎಲ್ಲ ಮಾಡಿ ನೆಲಕ್ಕೆ ಹೋಗ್ಬೇಕು ಅಲ್ವಾ, ಅದು ಅನ್ಕಲ್ಟಿವೇಬಲ್.
ಹ್ಮ್
ಅನ್ಕಲ್ಟಿವೇಟೆಡ್ ಒಂದಷ್ಟು ಇರ್ತವೆ.
ಹ್ಮ್
ರೈತ ಯಾವುದೋ ಕಾರಣಕ್ಕಾಗಿ ಅದನ್ನು ಕಲ್ಟಿವೇಟ್ ಮಾಡಿರಲ್ಲ, ಉದಾಹರಣೆಗೆ ಕಣ ಇದೆ, ಅವನಿಗೆ ಆ ಕಣ ಅನಿವಾರ್ಯ, ಅಲ್ಲಿ ಒಕ್ಲಿಕ್ ಅಲ್ವಾ, ಆ ಒಕ್ಲಿಕ್ ಅವನಿಗೆ ಅದು ಬೇಕೇ ಬೇಕು.
ಹ್ಮ್
ಹಾಗಾಗಿ ಅಥವಾ ಕಣಜ ಮಾಡ್ತಾನೆ, ಮತ್ತೇನೋ ಮಾಡ್ತಾನೆ, ಅಲ್ಲೇ ಏನೋ ರಾಶಿ ಹಾಕ್ಬೇಕು ಇತ್ಯಾದಿಗಳು.
ಹೌದು.
ಆ ಆಪರೇಷನ್ಗೆ ಅಂದ್ರೆ ಪೋಸ್ಟ್ ಹಾರ್ವೆಸ್ಟ್ ಆಪರೇಷನ್ಸ್ ಅವು, ಅವುಗಳಿಗೆ ಅಲ್ಲಿ ಬೇಕಾಗ್ತದೆ. ಉದಾಹರಣೆಗೆ ಒಂದು ಫಾರ್ಮ್ ಹೌಸ್ ಕಟ್ಟಬೇಕಾಗತ್ತೆ ಅವನಿಗೆ, ಅಥವಾ ಮತ್ತೇನೋ ಅವನ ಅವನ ಯಾರೋ ಸೇವಕರು ಇರ್ತಾರೆ, ಅವರಿಗೆ ಅಂತ ಅಲ್ಲೇನೋ ಒಂದಷ್ಟು ಕಟ್ಕೊಡ್ಬೇಕಾಗತ್ತೆ. ಅಂಥ ಕಡೆಗಳಿಗೆ ಈ ಬ್ರಿಟಿಷರು ಇದಾರಲ್ಲ, ಅವರು ನಿಜಕ್ಕೂ ವೈಜ್ಞಾನಿಕವಾಗಿ ಇದನ್ನ ಜಾರಿಗೆ ತಗೊಂಡು ಬಂದ್ರು.
ಹ್ಮ್
ಅವರು ಅವರೊಂಥರ ಈ ಮರ್ಕೆಂಟೈಲ್ ಕ್ಲಾಸ್ ಅವರು, ಅವರು ಮರ್ಚೆಂಟುಗಳೇ. ಅದಕ್ಕೆ ಬರೀತಾನೆ ಹಿಸ್ಟ್ರಿನಲ್ಲಿ ಒಂದು ಮಿರಾಕಲ್ ಏನಪ್ಪಾ ಇಡೀ ಜಗತ್ತಿನ ಇತಿಹಾಸದಲ್ಲಿ ಅಂದ್ರೆ, ಟ್ರೇಡಿಂಗಿಗೆ ಅಂತ ಬಂದ ಜನಕ್ಕೆ ಅಡ್ಮಿನಿಸ್ಟ್ರೇಷನ್ ಮಾಡುವ ಅವಕಾಶ ಸಿಕ್ಕಿದ್ದು ಅಂತಾನೆ. ವ್ಯಾಪಾರ ಮಾಡುವವನಿಗೆ ಆಡಳಿತ ನಡೆಸೋದು ಅಲ್ಲ ಬಿಡಿ, ಈಗ ರಾಜಕಾರಣ ಹಾಗೆ ತಾನೆ, ಯಾರ್ಯಾರೋ ಇದ್ದವರೆಲ್ಲ ಮಂತ್ರಿಗಳಾಗೋದು, ಚೀಫ್ ಮಿನಿಸ್ಟರ್ ಆಗೋದು, ಅವರಿಗೆ ಆಡಳಿತ ಅಂದ್ರೆ ಗೊತ್ತಿಲ್ಲದಿದ್ರು ಅವರು ತಾನೇ ಮಾಡೋದು ಈಗ ಬಿಡಿ.
ಅಧಿಕಾರ ಚುಕ್ಕಾಣಿ
ಆದ್ರಿಂದ ಈಗ ಇವತ್ತಿನ ಮಿರಾಕಲ್ ಮುಂದೆ ಆ ಮಿರಾಕಲ್ ಏನಲ್ಲ.
ಏನೂ ಇಲ್ಲ.
<laughs> ಹಾಗಾಗಿ ಇದು ಬಿಡಿ. ಈಗ ಇದು ಏನಾಯ್ತು, ಅವರುಗಳು ಬಹಳ ಬುದ್ಧಿವಂತರು. ಅವರು ಒಂದು ರೂಪಾಯಿ ಖರ್ಚು ಮಾಡಿ ಹತ್ತು ರೂಪಾಯಿ ತೆಗೆಯೋದು ಹೇಗೆ, ನೂರು ರೂಪಾಯಿ ತೆಗೆಯೋದು ಹೇಗೆ ನೋಡಿದ್ರು.
ಹ್ಮ್
ಹಾಗಂತ ರೈತರು ನಿಜಕ್ಕೂ ನೀವು ಆ ಇತಿಹಾಸ ಓದ್ಬೇಕು, ಕಂದಾಯದ ಅಧಿಕಾರಿಗಳು ದೇವರಾಣೆ ಓದ್ಬೇಕು ಆ ಇತಿಹಾಸವನ್ನ. ನಿಜಕ್ಕೂ ಈ ದೇಶದ ರೈತರುಗಳು ಎಂಥ ಸಫರಿಂಗ್ ನಲ್ಲಿದ್ರು ಅಂದ್ರೆ ಅದನ್ನ ಬರೀತಾನೆ, ಎಷ್ಟು ಹೆರಾಸ್ಮೆಂಟ್ ನಡೀತಿತ್ತು ಅಂತ. ಇದನ್ನ ಯಾರಿಗೋ ಕೊಟ್ಟು ಬಿಡೋದು, ಕಂದಾಯ ವಸೂಲಿ ಮಾಡ್ಕೊಂಡು ಬಾರಯ್ಯ ಅಂತ, ಇವ ಆರಾಮ ಕೂತ್ಕೊಳ್ಳೋದು ಚೀಫ್ಟನ್ನು ಅಥವಾ ಚೀಫ್ ಅಥವಾ ರಾಜ ಇತ್ಯಾದಿ. ಅವರು ವಸೂಲಿಗೆ ಹೋಗ್ಲಿ, ಅವ್ರಿಗೆ ಬೇಡ, ಅವಾಗ ಅವರು ನೇಮಕ ಮಾಡೋದು ಬೇಡ, ಏನೋ ಬೇಡ, ಯಾರಿಗೋ ಬಿಟ್ಟು ಬಿಡೋದು, ಅವರು ಅದನ್ನ ವಸೂಲಿ ಮಾಡೋದು, ಹೆರಾಸ್ ಮಾಡೋದು.
ಹ್ಮ್ ಹ್ಮ್
ಆಯ್ತಾ, ಇವನ ಮಗು ಹುಟ್ಟಿದ್ರೆ ಅದಕ್ಕೆ ರೈತ ತಂದು ಕೊಡ್ಬೇಕು, ಈ ರೀತಿನಲ್ಲಿ. ಅಲ್ಲಿ ಏನಾದರೂ ಸತ್ರು ಇವ ಕೊಡ್ಬೇಕು, ಇವನ ಮನೆಯಲ್ಲಿ ಮದುವೆ ಆದ್ರೂ ಅದಕ್ಕೆ ಇವನಿಗೆ ಕಂದಾಯ, ಇದಕ್ಕೇನೋ ಒಂದು ಕಾಣಿಕೆ ಕೊಡ್ಬೇಕು. ಈ ತರ ನಮ್ಮ ರೈತರುಗಳ ಹೆರಾಸ್ಮೆಂಟ್ ಇತ್ತಲ್ಲ, ಅವನ್ನೆಲ್ಲ ತಪ್ಪಿಸಿ ಒಂದು ಬಹಳ ವ್ಯಾವಹಾರಿಕವಾಗಿ ವೈಜ್ಞಾನಿಕವಾಗಿ ವ್ಯವಸ್ಥೆ ತಂದ. ಆ ರೀತಿ ತಂದಾಗ ಅವ್ರು ಏನ್ ಮಾಡಿದ್ರು, ಯಾವ ಪ್ರದೇಶವನ್ನ ಒಂದು ಸರ್ವೆ ನಂಬರ್ನಲ್ಲಿ, ಆ ಸರ್ವೆ ನಂಬರ್ ಅನ್ನ ಫಿಕ್ಸ್ ಮಾಡಿದ ರೀತಿಯೂ ಹಾಗೆ ಅದಕ್ಕೊಂದು ವೈಜ್ಞಾನಿಕ ಕಾರಣ ಇಟ್ರು, ಇಷ್ಟು ಇದು ಸರ್ವೆ ನಂಬರ್ ಅಂತ ಇರ್ಬೇಕು ಅಂತ, ಇದಕ್ಕೆ ಮ್ಯಾಕ್ಸಿಮಮ್ ಇಷ್ಟು ಮಿನಿಮಮ್ ಇಷ್ಟು ಅಂತಿಟ್ರು.
ಹ್ಮ್ ಹ್ಮ್
ಉದಾಹರಣೆಗೆ ಈ ರೀತಿ ಮಾಡಿದವರು ಏನ್ ಮಾಡಿದ್ರು, ಎಲ್ಲಿ ರೈತ ಬೆಳಿತಾನೆಯೋ ಅದಕ್ಕೆ ಮಾತ್ರ ಕಂದಾಯ, ಅವನು ಎಲ್ಲಿ ಬೆಳೆಯಲ್ವೋ ಅದಕ್ಕೆ ಕಂದಾಯ ಇಲ್ಲ.
ಓಕೆ ಇಲ್ಲ.
ಹಾಗಾಗಿ ಅನ್ಕಲ್ಟಿವೇಬಲ್ ಮತ್ತು ಅನ್ಕಲ್ಟಿವೇಟೆಡ್ ಯಾವುದಾದ್ರೂ ಇದ್ರೆ ಅದಕ್ಕೆ ಅವರು ಕಂದಾಯ ಹಾಕಲಿಲ್ಲ.
ಹ್ಮ್ ಹ್ಮ್
ಆವಾಗ ಏನ್ ಮಾಡಿದ್ರು, ಒಂದು ಸರ್ವೆ ನಂಬರಿನ ಹೊಟ್ಟೆ ಒಳಗೆ, ಅಂದ್ರೆ ಅದರ ಒಳಗೆ ಯಾವುದಾದ್ರೂ ಒಂದು ಭಾಗ ಅವನು ರೈತ ಉಳೋದಿಲ್ಲ ಅಥವಾ ಉಳ್ಲಿಕ್ಕಾಗಲ್ಲ, ಅದಕ್ಕೆ ಕಂದಾಯ ಇಲ್ಲ, ಅದು ಪೋರ್ಟ್ ಖರಾಬ್.
ಹ್ಮ್
ಏನ್ ಮಾಡಿದ್ರು, ಸರ್ವೆಗೆ ಬಂದ್ರಲ್ಲ, ಸರ್ವೇಯರು ಬಂದಾಗ ಫಸ್ಟು ಅವನು ಮಾಡಿದ್ದು, ಬಿಡಿ ಇಡೀ ವಿಲೇಜಿನ ಗುರುತು ಮಾಡ್ಕೊಂಡ ಅವಕ್ಕೆ ನಾನು ಹೋಗಲ್ಲ, ಒಬ್ಬ ಹಿಡುವಳಿ ಏನಿದ್ದಾನೆ ಅವನದು ಹಿಡುವಳಿದಾರ ಇದನ್ನಲ್ಲ, ಅವನ ಲ್ಯಾಂಡಿಗೆ ಬಂದಾಗ ಅಪ್ಪ ನಿನ್ ಜಾಗ ತೋರಿಸು ಅಂದ್ರು. ಅದನ್ನ ನೋಡ್ಕೊಂಡ್ರು, ಅದಕ್ಕೆ ಬೇಸ್ ಲೈನ್ ಕಟ್ಟಿದ್ರು, ಆಫ್ಸೆಟ್ ಹೊಡಿದ್ರು, ಲಾಂಬಿ ರುಂದಿ ಮಾಡಿದ್ರು, ಅದನ್ನ ನೀಟಾಗಿ ಲೆಕ್ಕಾಚಾರ ಹಾಕಿದ್ರು. ಹಾಕ್ಬಿಟ್ಟು ಯಾವ ಭಾಗದಲ್ಲಿ ಅವನು ಉಳಕ್ ಸಾಧ್ಯ ಇಲ್ಲ ಅಥವಾ ಉಳ್ತಾ ಇಲ್ಲ, ಅದು ಅವನಿಗೆ ಅವನು ಖರಾಬ್, ಆ ಪೋರ್ಷನ್ ಪೋರ್ಟ್ ಖರಾಬ್ ಅದು.
ಹ್ಮ್
ಅದನ್ನೇನ್ ಮಾಡಿದ್ರು, ಅದರಲ್ಲಿ ಎರಡು ತರ ಕ್ಲಾಸಿಫೈ ಮಾಡಿದ್ರು. ಒಂದು ಉದಾಹರಣೆಗೆ ಒಬ್ಬ ರೈತ ಅವನೊಂದು ಗೋ ಕಟ್ಟೆ ಮಾಡ್ಕೊಂಡಿದ್ದಾನೆ, ಅಥವಾ ಅವನೊಂದು ಫಾರ್ಮ್ ಹೌಸ್ ಕಟ್ಕೊಂಡಿದ್ದಾನೆ, ಅಥವಾ ಅವನೊಂದು ಅವನ ಸೇವಕರಿಗೆ ಒಂದಿಷ್ಟೇನೋ ಕಟ್ಕೊಂಡಿದ್ದಾನೆ, ಅಥವಾ ಅಲ್ಲೆಲ್ಲೋ ಥ್ರೆಶಿಂಗ್ ಫ್ಲೋರ್ ಅಥವಾ ಥ್ರಾಶಿಂಗ್ ಫ್ಲೋರ್ ಅಂತ ಇಟ್ಕೊಂಡಿದ್ದಾನೆ ಒಕ್ಕಲಿಕ್ಕಾಗಿ.
ಹ್ಮ್
ಅಂತಹ ಜಾಗಗಳಿಗೆ ಕಂದಾಯ ಇಲ್ಲ. ಆದರೆ ಅದು ಎ ಖರಾಬ್. ಯಾಕೆ ಎ ಖರಾಬ್ ಅಂತ ಅದನ್ನು ಯಾಕೆ ಇಟ್ರು ಆ ಥರ ಅಂದ್ರೆ, ತಮಾಷೆ ಏನ್ ಗೊತ್ತಾ, ಟಿಪ್ಪಣಿ ಬುಕ್ ಅಲ್ಲಿ ಫಸ್ಟ್ ಬರೆದ್ರು ಖರಾಬ್ ತಪ್ಸೀಲ್. ಕೆಲವರು ನನಗೆ ಫೋನ್ ಮಾಡಿ ಕೇಳ್ತಿರ್ತಾರೆ, ಅದು ನೀವು ನಂಬರ್ ಕೊಟ್ಬಿಟ್ಟಿರ್ತೀರಿ ಕಾಣುತ್ತೆ, ಅವರು ನನಗೆ ಫೋನ್ ಮಾಡಿ ಕೇಳ್ತಿರ್ತಾರೆ. ಅವರುಗಳಿಗೆ ನಾನು ಹೇಳುದು, ದಯಮಾಡಿ ಫೋನ್ನಲ್ಲಿ ಪ್ರಶ್ನೆ ಕೇಳಬೇಡಿ, ಎಲ್ಲ ವಿಚಾರಗಳು ಎದುರುಗಡೆಗೆ ನೀವು ರೆಕಾರ್ಡ್ ತಗೊಂಡು ಬನ್ನಿ, ಕೂತ್ಕೊಳ್ಳಿ, ಚರ್ಚೆ ಮಾಡಿ ಅಂತಲೇ ಹೇಳ್ತಿರ್ತೀನಿ. ಅದಕ್ಕೆ ಆ ರೀತಿ ಫೋನ್ ನಲ್ಲಿ ಕೇಳ್ತಾರಲ್ಲ, ಅವ್ರು ಕೇಳ್ತಿರ್ತಾರೆ. ಎ ಖರಾಬು ಬಿ ಖರಾಬು ಅನ್ನೋದನ್ನ ಟಿಪ್ಪಣಿ ಬುಕ್ ಅಲ್ಲಿ ಬರೆದಿಲ್ಲ. Deputy director of land records ಇದಾರಲ್ಲ, ಅದು ಯಾರೋ ಕಲ್ಗುಡ್ಡೆನ ಬಿ ಖರಾಬ್ ಮಾಡ್ಲಿಕ್ಕೆ ಹೊರಟ್ಬಿಟ್ಟಿದಾರಲ್ಲ, ಅವರು ಅರ್ಥ ಮಾಡ್ಕೊಳ್ಬೇಕು.
D L R
ಏನ್ ಗೊತ್ತಾ, ಕಲ್ ಅದು ಜಾಗೋ ಜಾಗೋ ಕಲ್ಲು ಗುಡ್ಡೆ ಅಂತ, ಅದು ಬಿ ಖರಾಬ್ ಯಾಕೆ ಅನ್ನೋದು ನಂಗೆ ಅರ್ಥ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ rule twenty one sub rule two of the Karnataka land revenue rules ನಲ್ಲಿ ಸ್ಪಷ್ಟವಾಗಿ ಬರೀತಾನೆ. ಈಗ ಉದಾಹರಣೆಗೆ ಈ ಜಾಗೋ ಜಾಗೋ ಕಲ್ಲು ಗುಡ್ಡೆ, ಬಂಡೆ ಬರೀಲಿಲ್ಲ ಅಲ್ಲಿ, ತಮಾಷೆ ನೋಡಿ, ಕಲ್ಲು ಗುಡ್ಡೆಗಳು ಅಲ್ಲಲ್ಲಲ್ಲಿ ಕಲ್ಲು ಗುಡ್ಡೆಗಳು ಬಿದ್ದುಕೊಂಡಿದ್ದಾವೆ.
ಕಲ್ಲುಗುಡ್
ಅವರು ಆ deputy director of land records ದಯಮಾಡಿ ಓಲ್ಡ್ ಸರ್ವೆ ಮ್ಯಾನ್ಯುಯಲ್ ಮತ್ತು ನ್ಯೂ ಸರ್ವೆ ಮ್ಯಾನ್ಯುಯಲ್ ಎರಡೂ ಓದೋದು ಒಳ್ಳೆಯದು. ಇಲ್ಲದೆ ಇದ್ದಲ್ಲಿ ನಾನು ಒಂದು ಪುಸ್ತಕ ಬರೆದಿದ್ದೀನಿ, ಯಾವುದು ಅಂದ್ರೆ a treatise on the Karnataka land revenue act and rules ಅಂತ, ಮೂರು ಚಾಪ್ಟರ್ ಆಕ್ಟ್ ಇಂದು, ಹಾಗೆ ರೂಲ್ಸ್ ಇಂದು ನೂರು ಚಾಪ್ಟರ್, ಅದರ ಮೇಲೆ ಸಾವಿರದ ಎಂಟುನೂರು ಪೇಜಸ್ ಇದೆ.
ಎಲ್ಲ ಅವೈಲೇಬಲ್ ಇದೆ ಅದನ್ನು.
ಅದು ಅದು ಈಗ ಔಟ್ ಆಫ್ ಸ್ಟಾಕ್ ಆಗೋಗಿದೆ.
ಓಕೆ.
ಆಯ್ತಾ, ಅದನ್ನೀಗ ಮತ್ತೆ ಸಣ್ಣ ಸಣ್ಣ ವಾಲ್ಯೂಮ್ನಲ್ಲಿ ಪ್ರಕಟಿಸಬೇಕಾಗಿದೆ. ಅದಿರ್ಲಿ, ಅದನ್ನು ನೋಡ್ಬೋದು ಬೇಕಾದ್ರೆ ಎಲ್ಲಾದ್ರೂ ಸಿಕ್ಕಿದ್ರೆ.
ಹ್ಮ್
ಆ ಪುಸ್ತಕದಲ್ಲೂ ಅದರ ಬಗ್ಗೆ ಬರೆದಿದ್ದೀನಿ, ಈ ಪೋರ್ಟ್ ಖರಾಬ್ ಹಿಸ್ಟ್ರಿ ಬಗ್ಗೆ. ನೀವು ಬಾಂಬೆ ಲ್ಯಾಂಡ್ ರೆವೆನ್ಯೂ ಕೋಡಿಗೆ ಹೋದ್ರೆ ಹಳೇ ಕಾಮೆಂಟ್ರಿ ತೆಗಿಬೇಕು, ಅದ್ರ ಒಳಗೆ ಪೋರ್ಟ್ ಖರಾಬ್ ಬಗ್ಗೆನೆ ಒಂದು ಮೂವತ್ತು ಪೇಜ್ ಬರೀತಾನೆ. ಆ ಪೋರ್ಟ್ ಅದಕ್ಕೊಂದು ಅದಕ್ಕೊಂದು ರ್ಯಾಷನೇಲ್ ಅಂತ ಕರೀತೇವೆ. ಒಂದು ಸೆಕ್ಷನ್ ಬರಿಬೇಕಾದ್ರೆ, ರೂಲ್ ಬರಿಬೇಕಾದ್ರೆ ಅದಕ್ಕೊಂದು ಕಾರಣ ಇರಬೇಕು. ಆ ಕಾರಣ ಏನು ಅಂತ ಬರೀತಾನೆ. ಅದನ್ನ ಈ ಸರ್ವೆ ಅಧಿಕಾರಿಗಳು ದಯಮಾಡಿ ಓದೋದು ಒಳ್ಳೆಯದು. ಏನಾಗಿದೆ, ಆ ಇತಿಹಾಸದ ಬೇರು ಇಲ್ಲಾಗ್ಬಿಟ್ಟಿದೆ ಇವತ್ತಿನ ಆಡಳಿತದಲ್ಲಿ. ಯಾವಾಗ ಬೇರು ಇಲ್ದೇನೆ ಬರೇ ಮೇಲ್ಗಡೆ ಒಂದು ಕಾಂಡ ಇದೆ, ಅದು ಒಣಕೊಂಡು ಕೂತ್ಬಿಟ್ಟಿದೆ. ಹಾಗಾಗಿ ಅದು ತಲೆ ಮೇಲೆ ಬಿದ್ರೂ ಹೊರತ ಹಂಗೆ ನಿಂತರೂ ಉಪಯೋಗ ಇಲ್ಲ ಆಗಿದೆ, ಆ ಸ್ಥಿತಿಗೆ ಬಂದಿದೆ. ಅವ್ರು ಅರ್ಥ ಮಾಡ್ಕೊಳ್ಬೇಕು. ಏನಂತ ಕ್ಲಾಸಿಫೈ ಮಾಡಿದ್ದಾರೆ ಗೊತ್ತಾ? ಬಿ ಖರಾಬ್ ಅಂದ್ರೆ ಕಲ್ಗುಡ್ಡೆ ಬಂದ ಕೂಡಲೇ ಬಿ ಖರಾಬ್ ಅಲ್ಲ.
ಹ್ಮ್
ಈ ಯಾವುದೇ ಒಂದು ಸರ್ವೆ ನಂಬರ್ನಲ್ಲಿ ಉಳಿದವರಿಗೂ ಕೂಡ ಹಕ್ಕಿದೆಯಪ್ಪ.
ಓಕೆ.
ಉದಾಹರಣೆಗೆ ಅಲ್ಲೊಂದು ಹಳ್ಳ ಹರಿತಾ ಇದೆ, ಅದರಲ್ಲಿ ಆ ಹಳ್ಳ ಹರ್ಕೊಂಡು ಹೋಗ್ತದೆ.
ಹಾ. ಹ್ಮ್.
ಇವನು ಒಬ್ಬನೇ ಅದನ್ನ ಯೂಸ್ ಮಾಡಿಬಿಟ್ರೆ ಅವನೇನ್ ಮಾಡ್ಬೇಕು? ಲೋಯರ್ ರೈಪೇರಿಯನ್ ಅವನೇನ್ ಮಾಡ್ಬೇಕು?
ಓಕೆ.
ಅದಕ್ಕೆ ಆ ಹಳ್ಳ ಹರಿಯಕ್ ಬಿಡ್ಬೇಕು ಇವನು, ಅಪ್ಪರ್ ರಿಪೇರಿಯನ್ ಅವನು.
ಹ್ಮ್
ಉದಾಹರಣೆಗೆ ಅದಕ್ಕೇನ್ ಮಾಡಿದ್ರು, ಅದು ಎಲ್ರಿಗೂ ಹಕ್ಕಿದೆ ಅಂದ್ರು. ಒಂದು ರಸ್ತೆ ಹೋಗಿದೆ, ಬಂಡಿ ದಾರಿ ಹೋಗಿದೆ, ಕಾಲು ದಾರಿ ಹೋಗಿದೆ, ಆವಾಗ ಅದು ಎಲ್ರಿಗೂ ಹಕ್ಕಿದೆ. ಒಂದು ಬಾವಿ ಇದೆ ಉದಾಹರಣೆಗೆ, ಅಲ್ಲೊಂದು ಅದು ಫಸ್ಟ್ ಕ್ಲಾಸ್ ಬಾವಿ ಅಂತ ಇಟ್ಕೊಳ್ಳಿ. ನೀವು ಕೆಲವು ಕಡೆಗಳಿಗೆ ಹೋದ್ಬೇಕಾದ್ರೆ ಅಲ್ಲಿ ಬಾವಿಯೇ ಅವರಿಗೆ ಇರಿಗೇಷನ್ಗೆ ಇಂಪಾರ್ಟೆಂಟ್.
ಹ್ಮ್.
ಆ ಬಾವಿಯಿಂದ ಹತ್ತಾರು ಸರ್ವೆ ನಂಬರ್ಗಳವರು ನೀರು ತೆಗಿತಾರೆ. ಅವನು ಒಬ್ಬನ ಆಸ್ತಿ ಅಲ್ಲ ಅವಾಗ, ಅದು ಬಿ ಖರಾಬು.
ಬಿ ಖರಾಬ್. ಹೌದು.
ಅಂದ್ರೆ ಉಳಿದವರಿಗೂ ಹಕ್ಕಿರಬೇಕು ಅದರಲ್ಲಿ, ಆವಾಗ ಮಾತ್ರ ಅದು ಬಿ ಖರಾಬು, ಅದು ಸರ್ಕಾರದ್ದಲ್ಲ.
ಓಕೆ.
ಅದರ್ವೈಸ್ ಅವರು ಅರ್ಥ ಮಾಡ್ಕೊಳ್ಬೇಕು.
ಹಾ ಹಾ ಹಾ. ಹೌದು.
ಜಾಗೋ ಜಾಗೋ ಕಲ್ಲು ಗುಡ್ಡೆ ಬಿದ್ದಿದೆ ಅಂತಂದ್ರೆ ಅಲ್ಲಿ ಏನಾಗಿದೆ, ನನಗೆ ಯಾರೋ ಒಬ್ರು ಒಂದು ಪ್ರಶ್ನೆ ಕೇಳಿದ್ರು, ಅವರೇನೋ ಯಾರೋ ಗೊತ್ತಿಲ್ಲ, ಏನ್ ಗೊತ್ತಾ, ಅವರ ಲ್ಯಾಂಡ್ ಅಲ್ಲಿ ಒಂದ್ ಕಡೆಯಲ್ಲಿ ದಾರಿ ಹೋಗಿದೆ, ಅದನ್ನ ಏ ಖರಾಬಲ್ಲಿ ಇಟ್ಬಿಟ್ಟಿದ್ದಾರೆ.
ಓಕೆ. ಹಾ.
ಇನ್ನೊಂದು ಅಲ್ಲೇ ಕಲ್ಗುಡ್ಡೆಗಳು ಬಿದ್ಕೊಂಡಿದ್ದಾವೆ, ಜಾಗೋ ಜಾಗೋ ಅಲ್ಲಲ್ಲಲ್ಲಲ್ಲಿ ಕಲ್ಗುಡ್ಡೆ, ಅಲ್ಲಲ್ಲಿ ಕಲ್ಗುಡ್ಡೆ ಅಂತ ಬರೆದಿದ್ದಾನೆ. ಜಾಗೋ ಜಾಗೋ ಅನ್ನೋ ಪದವೂ ಕೂಡ ಒಂಥರದಲ್ಲಿ ಇದು ಅಪಭ್ರಂಶ ಕನ್ನಡ ಇದ್ದಂಗೆನೆ. ಜಾಗ ಜಾಗದಲ್ಲಿ ಅಂತ, ಜಾಗೋ ಜಾಗೋ ಅಂದ್ರೆ ಮತ್ತೆ ಆ ಪದ ಅಲ್ಲ, ಏಳ್ರೋ ಏಳ್ರೋ ಅಲ್ಲ, ಜಾಗೋ ಜಾಗೋ ಅಂದ್ರೆ ಅಲ್ಲಲ್ಲಲ್ಲಿ ಅನ್ನೋ ಅರ್ಥ.
ಅಲ್ಲ, ಅಲ್ ಆ ಜಾಗ ಈ ಜಾಗದಲ್ಲೆಲ್ಲ ಕಲ.
ಹಾ, ಅಲ್ಲಲ್ಲಿ at that place, at this place, at this place, at that place ಅನ್ನೋ ಅರ್ಥ ಜಾಗೋ ಜಾಗೋ ಅಂದ್ರೆ.
ಹಾ.
ಅಲ್ಲಲ್ಲಲ್ಲಿ ಕಲ್ಗುಡ್ಡೆ ಬಿದ್ದಿದೆ. ಹಾಗಾಗಿ ಅವನೇನ್ ಮಾಡ್ದ, ಅದನ್ನ ಅಳತೆ ಮಾಡ್ತಾ ಕೂರ್ಲಿಲ್ಲ. ಅಂದಾಜು ತೆಗೆದ ಆರು ಎಕರೆ ಮೂವತ್ತಾರು ಗುಂಟೆನೋ ಏಳು ಗುಂಟೆನೋ ಎಷ್ಟೋ ಬಾರ್ದ, ಇಷ್ಟು ಕೂಡ ಅವನೇನ್ ಮಾಡ್ದ, ಅದನ್ನ ಬಿ ಖರಾಬಲ್ಲಿಟ್ಟ. ಇದನ್ನ ಯಾರು ಬರೆದವರು? ಅವ ಬರೆದಿಲ್ಲ, ಟಿಪ್ಪಣಿ ಮಾಡಿದವನು ಬರೆದಿದ್ದಲ್ಲ.
ಟಿಪ್ಪಣಿನಲ್ಲಿ ಖರಾಬ್ ತಪ್ಸೀಲ್, ತಪ್ಸೀಲ್ ಅಂದ್ರೆ ಡೀಟೈಲ್ ಅಂತ, ಖರಾಬಿನ ಡೀಟೈಲ್ ಸಿಗುತ್ತೆ.
ಹಾ ಹಾ
ಆ ಖರಾಬ್ ಡೀಟೈಲು ಅಲ್ಲಿ ಎ ಖರಾಬು ಬಿ ಖರಾಬು ಬರೀಲಿಲ್ಲ, ಎಲ್ಲಿ ಬರೀತಾರೆ ಅಂದ್ರೆ ಆಕಾರ ಬಂದಲ್ಲಿ ಬರೀತಾರೆ.
ಹ್ಮ್ ಹ್ಮ್
ಆ ಟಿಪ್ಪಣಿ ಬರೆದವನು ಬರೆದಿದ್ದಲ್ಲ, ಆಕಾರ ಬಂದಿಗೆ ಎಂಟ್ರಿ ಕೊಡೋನು ಅವನು ಯಾವ ಕಣ್ಣಲ್ಲಿ ಬರುದ್ನೋ ಗೊತ್ತಾಯ್ತಾ? ಆಕಾರ ಬಂದು ಬರೆಯೋನ್ ಬೇರೆ ನಂದಿನಿ. ಇದು ಇದು ಆ ಕಾಲದಿಂದಲೂ, ಬ್ರಿಟಿಷರು ಕಾಲದಿಂದಲೂ, ಆ ಡೆಪ್ಯೂಟಿ ಡೈರೆಕ್ಟರ್ ಯಾವತ್ ಬಂದಿದ್ದಾರೋ ಡಿಪಾರ್ಟ್ಮೆಂಟಿಗೆ ಗೊತ್ತಿಲ್ಲ, ಅವರು ಅದನ್ನು ದಯಮಾಡಿ ಓದ್ಬೇಕು, ಆ ಹಳೇ ಸರ್ವೆ ಮ್ಯಾನ್ಯುಯಲ್ ಓದ್ಬೇಕು.
ಹ್ಮ್ ಹ್ಮ್
ಅದು ಪುಸ್ತಕ ಈಗ ಸಿಗ್ತಾ ಇಲ್ಲ, ನಿಜ ಹೇಳ್ತೀನಿ, ಅದು ಎಲ್ಲೋ ಬಿದ್ಕೊಂಡಿದೆ ಈಗ, ಗೊತ್ತಾಯ್ತಾ? ಅದನ್ನು ಪೂರ್ಣ ಪ್ರಕಟಿಸುವಂತ ಹಣವೂ ಇಲ್ಲ, ಪುರುಸೊತ್ತು ಇಲ್ಲ, ಆಸಕ್ತಿಯೂ ಇಲ್ಲ ಡಿಪಾರ್ಟ್ಮೆಂಟಿಗೆ. ಆ ಹಾಗೆ ಬಿದ್ಕೊಂಡಿದೆ. ಹೊಸ ಮ್ಯಾನ್ಯುಯಲ್ಲು ಏನಿದೆ, ಆ ಹೊಸ ಮ್ಯಾನ್ಯುಯಲ್ಲು ಅಷ್ಟೇ, ಅಲ್ಲಿಂದ ಇಲ್ಲಿಂದ ಇಲ್ಲಿಂದ ಅಲ್ಲಿಂದ ಪದಗಳನ್ನ ಕದ್ದು, ಹೆಚ್ಚೆಚ್ಚು ವಿಲ್ಸನ್ ಅವನದು ಡಿಕ್ಷನರಿಯಿಂದ ಒಂದಷ್ಟು ಪದ ಕದ್ರು, ರೆವೆನ್ಯೂ ಮ್ಯಾನ್ಯುಯಲ್ ಇಂದ ಒಂದಷ್ಟು ಪದ ಕದ್ರು, ಇದರಿಂದ ಒಂದಷ್ಟು ಪದ ಕದ್ರು, ಕದ್ಬಿಟ್ಟು ಒಟ್ಟು ಎಲ್ಲ ಈ ಗೋಜಲು ಗೋಜಲು ಎಲ್ಲ ಮಾಡಿಟ್ಬಿಟ್ಟಿದ್ದಾರೆ. ಇರ್ಲಿ, ತೊಂದರೆ ಇಲ್ಲ. ಆದ್ರೆ ನಾನು ನೇರವಾಗಿ ಹೇಳ್ತಿದ್ದೀನಿ, ನೋವಿಂದ ಹೇಳ್ತಿದ್ದೀನಿ ಅದನ್ನ. ಅಂದ್ರೆ ಸಂಬಳ ತಕೊಂಡು ಸಾರ್ವಜನಿಕ ಸೇವೆಗೆ ಬರೋ ಜನಕ್ಕೊಂದು ಡೆಡಿಕೇಶನ್ ಬೇಕು, ಅದು ಕಾಣಲಿಲ್ಲ ಅಲ್ಲಿ ಆ ಮ್ಯಾನ್ಯುಯಲ್ನಲ್ಲಿ. ಹಳೆ ಮ್ಯಾನ್ಯುಯಲ್ನಲ್ಲಿ ಕಷ್ಟಪಟ್ಟು ಬರೆದಿದ್ದಾರೆ ಅವರು, ಬಹಳ ಡೀಟೈಲ್ ಆಗಿ ಹೋಗಿದ್ದಾರೆ. ಅದನ್ನು ದಯಮಾಡಿ ಅವರು ಓದ್ಬೇಕು. ಅಲ್ಲಿ ಏನಾಗಿದೆ, ಅವನು ಆ ರೀತಿ ಜಾಗೋ ಜಾಗೋ ಕರ ಅಲ್ಲಿ ಈ ನಿಮ್ ಬರ್ದ್ನಲ್ಲ, ಯಾರು ಬರ್ದವನು? ಟಿಪ್ಪಣಿನಲ್ಲಿ ಜಾಗೋ ಜಾಗೋ ಕರ ಬರ್ದವನು ಬೇರೆ. ಅವನೇನ್ ಮಾಡ್ತಾನೆ, ಅದನ್ನು ತಗೊಂಡ್ ಬಂದು ಬೇರೆ ಕಡೆ ಕೊಡ್ತಾನೆ. ಅದಕ್ಕೆ ಮಾನ್ಸೂನ್ ತಪಾಸಿಣಿ ಅಂತಲೇ ಒಂದು ಒಂದು ಚಾಪ್ಟರ್ ಇದೆ ಓಲ್ಡ್ ಸರ್ವೆ ಮ್ಯಾನ್ಯುಯಲ್ನಲ್ಲಿ. ಆ ಮಾನ್ಸೂನ್ ತಪಾಸಣಿನಲ್ಲಿ ಬೇರೆ ಯಾರು ಅಥವಾ ಅದನ್ನ ಬರ್ಸಾತ್ ಅಂತ, ಮಳೆಗಾಲದಲ್ಲಿ ಸರ್ವೇಯರ್ಗಳು ಸ್ಪಾಟಿಗೆ ಹೋಗೋಕ್ಕಾಗಲ್ಲ, ಗೊತ್ತಾಗತ್ತಾ? ಅವಾಗ ಏನ್ ಮಾಡ್ತಾರೆ ಅವರೆಲ್ಲ ಒಂದು ಕಡೆಯಲ್ಲಿ ಎಲ್ಲ ಕಲೆ ಬೀಳ್ಕ ಕೂರ್ತಿದ್ರು, ಅಲ್ಲಿ ಕೂತ್ಕೊಂಡು ಇವುಗಳನ್ನೆಲ್ಲ ತಗೊಂಡು ಎಂಟ್ರಿ ಕೊಡೋರು.
ಹ್ಮ್ ಹ್ಮ್
ಆ ರೀತಿ ಆಕಾರ ಬಂದಿಗೆ ಎಂಟ್ರಿ ಕೊಟ್ಟವನು ಬೇರೆ, ಅವನು ಲ್ಯಾಂಡಿಗೆ ಹೋದವನಲ್ಲ, ಗೊತ್ತಾಗತ್ತಾ? ಅವನೇನ್ ಮಾಡ್ದ, ಆಕಾರ ಬಂದಲ್ಲಿ ಬರೀತಾ ಕಾಲಂಗಳು ಬರ್ತವೆ. ಐದನೇ ಕಾಲಂನಲ್ಲಿ ಎ ಬಿ ಸಿ ಬರುತ್ತೆ.
ಹ್ಮ್ ಹ್ಮ್
ಅದರಲ್ಲಿ ಎ ಅಲ್ಲಿ ಎ ಕಾಲಂನಲ್ಲಿ ಅವ ಬರಿಬೇಕಾಗಿದ್ಯಾವುದು, ಕಲ್ಗುಡ್ಡೆ ಬರಿಬೇಕಿತ್ತು, ಜಾಗೋ ಜಾಗೋ.
ಹ್ಮ್
ಅದನ್ನ ಅವನ್ ಕನ್ಫ್ಯೂಷನ್ ನಲ್ಲಿ ಈ ರಸ್ತೆ ಇದೆಯಲ್ಲ ಅದನ್ನು ಎ ಖರಾಬಲ್ಲಿ ಬರೀರ, ರಸ್ತೆ ಎ ಖರಾಬಲ್ಲ, ಯಾಕೆಂದ್ರೆ ಅದು ಗ್ರಾಮ ನಕ್ಷೆಯಲ್ಲಿ ಹೋಗಿದೆ, ಅದಲ್ಲಿ ಬರ್ದ.
ಹ್ಮ್
ಈ ಬಿ ಖರಾಬ್ ಏನಿದೆ ಆ ಜಾಗದಲ್ಲಿ ಈ ಕಲ್ಗುಡ್ಡೆ ಬರ್ದ
ಮ್ಯಾನ್ಯಲ್ ಎರರ್,
ಅವನು ಮ್ಯಾನ್ಯುಯಲ್ ಇಯರ್ ಅದು. ಹಾಗಾಗಿ ಕ್ಲರಿಕಲ್ ಎರರ್, ಅದು Clerical error.
ಕ್ಲರಿಕಲ್.
ತಮಾಷೆ ಏನ್ ಗೊತ್ತಾ, ಆ ಕೇಸ್ನಲ್ಲಿ assistant director of land records ಏನಿದಾನೆ ಆ ಪುಣ್ಯಾತ್ಮ ಸ್ಪಾಟಿಗೆ ಹೋಗಿ ಅದನ್ನ ಗಮನಿಸಿ ಇದು ತಪ್ಪಾಗಿದೆ ಅಂತ ಬರೆದು Karnataka Land Revenue Rules of nineteen sixty six, ಅದರ ನಾನು ಅವತ್ತು ಹೇಳಿದೆ rule thirty six clause one, ಅಲ್ಲಿ ಕ್ಲಾಸ್ ಟೂನು ಕೋಟ್ ಮಾಡ್ತಾರೆ. ಅಲ್ಲ, ಕ್ಲಾಸ್ ಟೂಗೂ ಅದಕ್ಕೂ ಸಂಬಂಧ ಇಲ್ಲ. ಕ್ಲಾಸ್ ಟೂ ಇರೋದು ಬೇರೆ ಸಂದರ್ಭಗಳಿಗೆ. ಅದನ್ನ ಸರ್ವೆ ಅಧಿಕಾರಿಗಳು ಗಮನಿಸಬೇಕಾದ್ರೆ ದುರಂತ ಇವುಗಳೆಲ್ಲ. ಆ ರೂಲು ಅವರು ಅರ್ಥ ಮಾಡ್ಕೊಳ್ಳಿಲ್ಲ. ರೂಲ್ ಒನ್ ಅಲ್ಲಿ ಅಲ್ಲಿ ಏನಿರ್ತಾನೆ, ಕ್ಲಾಸ್ ಒನ್ ಅಲ್ಲಿ ಬರುತ್ತಿದ್ದು ಕ್ಲರಿಕಲ್ ಎರರ್ ಬಂದ್ರೆ, ಅರಿಥಮೆಟಿಕಲ್ ಎರರ್ ಬಂದ್ರೆ ಅದನ್ನ ಮಾಡೋ ಜವಾಬ್ದಾರಿ ಡಿ ಡಿ ಎಲ್ ಆರ್ದು.
ಓಕೆ.
ತಮಾಷೆ ಏನು ಅಂದ್ರೆ, ಡಿ ಡಿ ಎಲ್ ಆರ್ ಈ ಎ ಡಿ ಎಲ್ ಆರ್ ಮೇಲೆ ಅದ್ ಹೆಂಗ್ ಬರದೆ ಅಂತ ನೋ ನೋಟಿಸ್. ಅಲ್ಲ ಯಾ ಅದ್ ಹೆಂಗಯ್ಯ ಬರದೆ, ಎ ಖರಾಬು ಬಿ ಖರಾಬು ಅಂತ ಹೇಳಿ ಅಂತ ಅವನನ್ ಕೇಳಲಿಲ್ಲ. ಅದು ಏನ್ ಕಥೆ ಅಂತಲೂ ಕೇಳಲಿಲ್ಲ. ಅವನಿಗೆ ತೋಚಿದ್ದು ಒಂದು ಆರ್ಡರ್ ಬರದ ಇಲ್ಲ, ಇದು ಬಿ ಖರಾಬೆ ಅಂತ ಬರದ. ಅದನ್ನ ಈಗ ಯಾರ್ದಾರು ಅಬ್ಜೆಕ್ಷನ್ ಇದ್ರೆ ಬನ್ನಿ ಇನ್ಕೊಂಡು, ಅದು ಯಾಕೆ ಅಬ್ಜೆಕ್ಷನ್ ಕರೆದಿದಾರೋ, ಏನ್ ಕಥೆಯೋ, ಏನ್ ಅಧಿಕಾರವೋ, ಏನ್ ಆಡಳಿತವೋ, ಇದನ್ನ ಕೃಷ್ಣ ಬೈರೇಗೌಡರು ದಯಮಾಡಿ ಗಮನಿಸೋದು ಒಳ್ಳೇದು. ಇವರುಗಳೆಲ್ಲ ರೈತರಿಗೆ ತೊಂದರೆ ಕೊಡ್ತಾರೆ ನಿಜಕ್ಕೂ. ಈಗ ಏನಾಗುತ್ತೆ ಗೊತ್ತಾ, ಈ ಡೆಪ್ಯೂಟಿ ಡೈರೆಕ್ಟ್ರು ಹಿಂದಿಂದ ಗೊತ್ತಿಲ್ಲ, ಪುಸ್ತಕ ಏನು ನೋಡ್ಲಿಲ್ಲ, ಅದರ ಸ್ಪಿರಿಟ್ ಏನು ಗಮನಿಸಲ್ಲ. ಆಮೇಲೆ ಏನ್ ಮಾಡಿದ್ರು, ಅಲ್ಲಪ್ಪ ಬಿ ಖರಾಬಿಂದು ಏಕ್ ಬರ್ದಿಯಾನೆ, ಎ ಖರಾಬಿಂದು ಬಿ ಬರ್ದಿದ್ದಾನೆ, ಆ ಕಡೆ ಈ ಕಡೆ ಈ ಕಡೆ ಆಗಿದೆ ಅನ್ನೋದು ಗಮನಿಸ್ಲಿಲ್ಲ. ಕಲ್ಗುಡ್ಡೆ ಅದು ಹೆಂಗದು ಬಿ ಖರಾಬಿಗೆ ಬರ್ತದೆ? ಆ ರೂಲ್ ಟ್ವೆಂಟಿ ಒನ್ ಏನ್ ಹೇಳುತ್ತೆ, ಸಬ್ ರೂಲ್ ಟೂ ಏನ್ ಹೇಳುತ್ತೆ, ಉಳಿದವರಿಗೆ ಏನ್ ಅಧಿಕಾರ ಇದೆ, ಯಾರನ್ನು ಕೇಳಿದ್ದಾರೆ, ಆಯ್ತಾ, ಅದಕ್ಕೆ ಆಧಾರ ಏನು? ಇವತ್ತು ಬಂದಿರೋ ಡಿ ಡಿ ಎಲ್ ಆರ್ಗೆ ಸಾವಿರದ ಎಂಟುನೂರ ಅರವತ್ತನೇ ಇಸ್ವಿನಲ್ಲಿ ಅಥವಾ ಅರವತ್ನಾಲ್ಕನೇ ಇಸ್ವಿನಲ್ಲಿ ಆದಂತ ಒಂದು ಎಂಟ್ರಿ ಅದು ಇಲ್ಲ ಇಲ್ಲ ಅದು ಹೀಗೆ ಅಂತ ಬರೆಯೋಕೆ ಏನು ಆಧಾರ? ಒಂದು ತರ್ಕ ಬೇಡವಾ ಜಡ್ಜ್ಮೆಂಟು ಅಥವಾ ಆರ್ಡರ್ ಬರೀಲಿಕ್ಕೆ ಬರೆದ್ರು. ಆದ್ರಿಂದ ಇವ್ರದ್ದು ಅದೇ ತರದ ಪ್ರಶ್ನೆ ಕಾಣುತ್ತೆ.
ಹೌದು.
ಕಲ್ಗುಡ್ಡೆ ಏನಿದೆ ಅದು ಖಂಡಿತವಾಗಿ ಏ ಖರಾಬೆ, ಅದರಲ್ಲಿ ಉಳಿದವರಿಗೆ ಏನು ಅಧಿಕಾರ ಇದೆ ನಂಗೆ ಗೊತ್ತಿಲ್ಲ, ಆಯ್ತಾ?
ಹ್ಮ್.
ಆದ್ರಿಂದ ಅದು ಇಲ್ಲದೆ ಇದ್ರೆ ಅದು ಬಿ ಖರಾಬ್ ಆಗುವುದಿಲ್ಲ.
ಓಕೆ.
ಅದು ಆರು ಎಕರೆನೂ ಇರ್ಬೋದು. ಅಯ್ಯೋ, ಕೆಲವು ಕಡೆನಲ್ಲಿ ನಾನು ಆಫೀಸರ್ ಆಗಿ ನೋಡಿದ್ದೀನಿ ಹದಿನಾರು ಎಕರೆ, ಆಯ್ತಾ, ಅದೂ ಇರ್ಬೋದು. ಬಿ ಖರಾಬು ಇಷ್ಟೇ ಇರಬೇಕು ಅಷ್ಟೇ ಇರಬೇಕು ಅಂತಿಲ್ಲ, ಗೊತ್ತಾಯ್ತಾ? ದೊಡ್ಡ ಒಂದು ಒಂದು ಹೊಂಡ ಬಿದ್ದುಬಿಟ್ಟಿದೆ, ದೊಡ್ಡ ಹೊಂಡ. ರೈತ ಆದವನು ಅದಕ್ಕೆ ಮಣ್ಣು ತುಂಬಿಸಿ, ಈಗ ಆ ಕಲ್ಗುಡ್ಡೆ ಇದೆಯಲ್ಲ, ಆ ರೈತ ಆದವನು ಆ ಕಲ್ಗುಡ್ಡೆನ ತೆಗಿಬೇಕು, ಅವನ್ ದುಡ್ಡಲ್ಲಿ ತೆಗಿಬೇಕೀಗ, ಅವನು ಅದನ್ನು ಇಂಪ್ರೂವ್ ಮಾಡಬೇಕು ಆ ರೀತಿನಲ್ಲಿ ಇವರು. ಹಾಗಾಗಿ ಅವ್ರಿಗೆ ನಾನು ಅಡ್ವೈಸ್, ಇವರಿಗೂ ಅಡ್ವೈಸ್ ಮಾಡೋದೇನು ಅಂದ್ರೆ, ಅವರೇನು ಹತಾಶರಾಗೋದು ಬೇಡ. ಡೆಪ್ಯೂಟಿ ಡೈರೆಕ್ಟರ್ ಒಬ್ಬರೇ ಫೈನಲ್ ಅಥಾರಿಟಿ ಅಲ್ಲ.
ಅಲ್ಲ.
ಇದನ್ನ ಚಾಲೆಂಜ್ ಮಾಡಿ, ಮುಲಾಜಿಲ್ದೆ ಚಾಲೆಂಜ್ ಮಾಡಿ. ಅವರು ಮಾಡಿರೋದು ಇಲ್ಲೀಗಲ್ ಆರ್ಡರ್ ಅದು, ಗೊತ್ತಾಗತ್ತಾ? It is contrary to what the rule says.
ಹ್ಮ್.
ಹಾಗಾಗಿ ಆ ಡಿ ಡಿ ಎಲ್ ಆರ್ ಸರ್ವಾಧಿಕಾರಿ ತರ ತನಗಿಷ್ಟ ಬಂದ ಹಾಗೆ ಆರ್ಬಿಟ್ರರಿಯಾಗಿ ಆರ್ಡರ್ ಮಾಡೋಕ್ಕಾಗಲ್ಲ.
ಆಗಲ್ಲ.
ಆದ್ರಿಂದ ಈ ಆ ಸನ್ನಿವೇಶಗಳನ್ನೆಲ್ಲ ಗಮನಿಸಬೇಕು. ಯಾಕೆ ಅದು ಬಿ ಖರಾಬು ಆಯ್ತು, ಬಿ ಖರಾಬು ಯಾಕೆ ಬಿ ಖರಾಬು, ಈ ರೂಲಿಗೆ ಅದು ಹೆಂಗ್ ಹೊಂದುತ್ತೆ?
ರೀಸನ್.
ಯಾಕೆಂದ್ರೆ ನಮ್ಮ ದೇಶದಲ್ಲಿ ನಾ ಬ್ರಿಟಿಷರು ಬಂದ್ಮೇಲೂ ಹಿಂದೆನೂ ಇದ್ದಿದ್ದು ರೂಲ್ ಆಫ್ ಲಾ.
ರಾಜ ಆದವನು ಕೂಡ ಅವನು ಕಾನೂನಿಗೆ ತಲೆ ಬಾಗ್ಬೇಕು ಅಂತಲೇ ಇದ್ದಿದ್ದು ಈ ದೇಶದಲ್ಲೂ. ಹಾಗಾಗಿ ಬ್ರಿಟಿಷರು ಬಂದ್ಮೇಲಂತೂ ಮಹಾರಾಜ ಕೂಡ ಅಲ್ಲಿ ರೂಲ್ ಆಫ್ ಲಾ. ನಮ್ಮ ದೇಶದಲ್ಲಿ ಪ್ರೆಸಿಡೆಂಟು ಕೂಡ ರೂಲ್ ಆಫ್ ಲಾ. ನನಗಿಷ್ಟ ಬಂತು ಅಂತ ಪ್ರೆಸಿಡೆಂಟ್ರು ಮಾಡಕ್ಕಾಗಲ್ಲ. ಹಾಗೆ ಆ ಅಧಿಕಾರಿಯೂ ಅಷ್ಟೇ. ಆದ್ರಿಂದ ಅವರಿಗೆ ನೀವು ಈ ಮೂಲಕ ಸಂದೇಶ ಕೊಡ್ಬೋದು, ನೀವೇನು ಹೆದರಬೇಡಿ, ಅಪೀಲ್ ಹಾಕಿ ಆಯ್ತಾ, ಅದರ ಮೇಲೆ ಹೋಗಿ ಬೇರೆ ಬೇರೆ ಅದಕ್ಕೆ ಅವಕಾಶಗಳಿದಾವೆ, ಹೈಕೋರ್ಟು ಇದೆ. ತೀರಾ ನಿಮಗೆ ಅನ್ಯಾಯ ಆಗಿದೆ ಅಂತ ಕಂಡ್ರೆ ಇದು ಬಿಯಾಂಡ್ his powers ಮಾಡಿದ್ದಾನೆ, ಆರ್ಡರ್ ಇನ್ ನಲ್ಲಿಟಿ ಅಂತ ಹೇಳಿ ಬೇಕಾದ್ರೆ ಸಿವಿಲ್ ಕೇಸು ಹಾಕ್ಬೋದು.
ಹಾಕ್ಬೋದು. ಎಸ್ ಸರ್, ಜಾಗೋ ಜಾಗೋ ಕಲ್ಲುಗುಡ್ಡೆ ಅಂತ ವಿಚಾರ ಬಂದಾಗ ಎ ಖರಾಬ್ ಯಾವುದು ಬರುತ್ತೆ, ಬಿ ಖರಾಬ್ ಯಾವುದು, ಪೋರ್ಟ್ ಖರಾಬ್ ಯಾವುದು, ಸಾಕಷ್ಟು ಮಾಹಿತಿಯನ್ನ ನೀಡಿದ್ದೀರಾ, ಧನ್ಯವಾದಗಳು ಸರ್. ಇದೇ ರೀತಿ ಕಾನೂನಿಗೆ ಸಂಬಂಧಿಸಿದಂತಹ ಸಲಹೆಗಳು, ಮಾರ್ಗದರ್ಶನಗಳು ಬೇಕಾದಲ್ಲಿ ಖಂಡಿತವಾಗಿಯೂ ನಿಮ್ಮ ಪ್ರಶ್ನೆಗಳನ್ನ ಯೂಟ್ಯೂಬ್ ಕಾಮೆಂಟ್ ಬಾಕ್ಸ್ನಲ್ಲಿ ಅಥವಾ Facebook ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕ್ಬೋದಾಗಿದೆ. ನಿಮ್ಮ ಪ್ರಶ್ನೆಗೆ ಇದುವರೆಗೂ ಕೂಡ ನ್ಯಾಯವಾದಿಗಳು ಉತ್ತರಿಸಿಲ್ಲ ಅಂದ ಪಕ್ಷದಲ್ಲಿ ಖಂಡಿತವಾಗಿಯೂ ನಿಮ್ಮ ಪ್ರಶ್ನೆಗಳನ್ನ ಕನ್ಸಿಡರೇಷನ್ಗೆ ತಗೊಂಡು ಮಾಹಿತಿಯನ್ನ ನೀಡುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಇನ್ನೊಂದು ರಿಕ್ವೆಸ್ಟ್, ನಿಮ್ಮ ಪ್ರಶ್ನೆಗಳನ್ನ ಕನ್ನಡದಲ್ಲಿಯೇ ಕಳಿಸಿ, ಆ, ಆ, ಆ ಮೂಲಕ ನಾವು ಅದನ್ನ ಓದ್ಲಿಕ್ಕೆ ಈಸಿ ಆಗತ್ತೆ. ಇಂಗ್ಲಿಷ್ನಲ್ಲಿ ಹಕಾರ ಅಕಾರ ಅದೆಲ್ಲವೂ ಕೂಡ ಕನ್ಫ್ಯೂಷನ್ ಆಗತ್ತೆ. ಸೊ ಕನ್ನಡದಲ್ಲೇ ಮೆಸೇಜ್ ಅನ್ನ ಕಳಿಸಿ ಅಂತ ಕೇಳ್ತಾ,
ನಂಬರು ಬೇಕಾದ್ರೆ ಕೊಡ್ಲಿ ಅವರು, ಏನಾದರೂ ಅವಕಾಶ ನಮಗೆ ಸಿಕ್ಕಿದ್ರೆ ಅವರು ಸಿಗ್ತಾರಾದ್ರೆ ಬೇಕಾದ್ರೆ ನೇರವಾಗಿ ಪ್ರಶ್ನೆ ಕೇಳಿ ಉತ್ತರ ಕೊಡೋ ಯತ್ನ ಮಾಡೋಣ.
ಹಾ ನಂಬರ್ ಬೇಕಾದ್ರೆ ಹ್ಮ್ ಓಕೆ, ನಿಮ್ಮ ನಂಬರನ್ನ ಬೇಕಾದ್ರೂ ಕೂಡ ನೀವು ನಿಮ್ಮ ಕಮೆಂಟ್ ಬಾಕ್ಸ್ನಲ್ಲಿ, ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕ್ತಲ್ಲಿ ಆ ಪ್ರಶ್ನೆಗೆ ಏನಾದರೂ ಮತ್ತಷ್ಟು ಮಾಹಿತಿ ಬೇಕಾದಲ್ಲಿ ಖಂಡಿತವಾಗಿಯೂ ನಾವು ನಿಮ್ಮನ್ನ ಸಂಪರ್ಕಿಸಿ ಪ್ರಶ್ನೆಗಳನ್ನ ಕೇಳ್ತೀವಿ. ಇದೇ ರೀತಿ ಮತ್ತಷ್ಟು ವಿಡಿಯೋಗಳನ್ನ ನೋಡ್ಲಿಕ್ಕೆ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, Facebook ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ, ನೀವು ನೋಡ್ತಾ ಇದ್ದೀರಾ Kannada medium twenty four into seven.